Hi friends, welcome back to my YouTube channel. ಎಂಚೊಲ್ಲರ್ ಮಾತೆರ್ಲ ಸೌಕೆಲ್ಲರ್ ಪಂದೇನೆ ಎನ್ನುವೆ ಏರ್ಪುರ ಎನ್ನ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಲ್ದಿಜಾರ ಸಬ್ಸ್ಕ್ರೈಬ್ ಮಲ್ಪ್ಲೆಪ್ಪನ ನಿನ್ನಿತ ವೀಡಿಯೋನು ಶುರು ಮಲ್ತೊಂದುಲ್ಲೆ. ಮೂಲ್ ಬಲ ಇಡಲ್ಲ, ಮೂಲ್ ಬತ್ ಮಲ್ಪು ಜಿಯಾನು ಅವಳು ಕುಲೊಂದಿಲ್ಲೆ ಇಡಲ್ಲ, ಮೂಲ್ ಮೂಲು ತೋಜ್ಜ. ಆ ಎಂಚ ಎಂಚ ಚಿನಿಮಾ ಹಾಯ್ ಪನ ಇಡಲ್ಲ ಚಿನಿಮಾ, ಈ ಚಿನಿಮಾ ಜಿಯಾನ್ ಹಾಯ್ ಪನ ಜಿಯಾನ್ ಜಿಯಾನ ಹಾಯ್ ಚಿನಿಮಾ ದಿಲ ದಿಲ ಪೂರ್ಣ ಗ್ಲಾಸ್ ಪೂರ್ಣ ದಿಲ ದಿಲ. ದಾದ ಪಂಡ ಮುರ ನಾನು ಫೋಟೋ ದೆಪ್ಪುನ ಗಾಲಿಗ ಒಂಜಿ ಫ್ಲವರ್ ತ ಕೊರ್ದಿತ್ತೆ ಆಯ್ತಾ ಹಿಂದೆಪ್ಪರ ಪೋನಿ ಇಡಲ್ಲ ಬರ್ಚಿ ದಾಲ ಬರ್ಚಿ ಕೈಟ್ ಮಲ್ಪಲ ಹಾಯ್ ಇಡಲ್ಲ ಚಿನಿಮಾ ಇಡಲೆ. ಈ ಜೋಕುಲು ಪೂರ ಉಂಡತೆ ತಲೆ ನಟ್ಟಿ ಕಟ್ಟೆ ದೀತೇನೆ. ಹಾಯ್ ಪಾನು ಚಿನಿಮಾ. ಓಡೆ ಬೈದೆ ನೀರು ಅಂಚೆ ಓಡೆ ಚಿಕ್ಕಮ್ಮ ಬೈದನಾ? ಅಲ್ಲ ಅಲ್ಲ ಕಲೆಂಬುಡ್ ಪೂರಾರ್ ನನ್ನ ಅಂಚಿರ್ದು ದಿಂಡ ಇಂಚಿರ್ದು ಇಂಚಿರ್ದು ದಿಂಡ ಅಂಚಿರ್ದು ಪೊರ್ಲಾಗಿವೆ ರಜ್ಜನಲ್ಲ. ಐಕ್ಕೋಸ್ಕರ ಏನು ತಲೆ ಮುಗಿದು ಬುಡ್ನಿ ನನ್ನ ಬೂರ್ನು ಪೂರ ಬೊಚ್ಚಿ ಬಂದು ಒಂದು ತಾಗುನತೆ. ಐಕ್ಕೋಸ್ಕರ ಅಲ್ಪ ದೀದಿತ್ತ ಒಂಚ ಅಂಚಿ ಪೋಯಿ ಅತ ಚಿನಿವಾ ಮುಕ್ಲೆ ಸರಿ ಆಪುಂಡು ರಜ್ಜನಕು ಮಿಗ್ ತಲೆ ಆಗಲ ನಿಗ್ದಿ. ಓ ಓ ಆ ಫಿಶ್ದ ಓಪನ್ ಮಲ್ಪರ ಆಪುಜಿ ಚಿಕ್ಕ ಮಕ್ಕ ಅಪ್ ಮಲ್ಪೇರ್ ನಮಕ್ ಬರ್ಚಟ. ಚಿಕ್ಕ ದೂರ ಪೋತೇರು? ಆಫೀಸ್ ಹೋತೇರಾ? ಓ ಚಿಕ್ಕ ದಾದ ಕಣಪ್ಪೇರಿಗೆ? ಬಿಸ್ಕಿಟ್ ಕಣಪ್ಪೇರಾ? ಓ ಹಾಂ, ಡೈರಿ ಮಿಲ್ಕ್ ಕಣಪೆ ಅಂಡೇರಾ? ಒಳ್ಳೆ ಚಿಕ್ಕ ಚಿಕ್ಕ ಎತ್ತನ ಗೊಬ್ಬನದ ಎತ್ತು ಕೊರ್ಪೇರು ಜಿಯಾ ಮೊಲೆ ಚಿನಿಮ ಬತ್ತೊಳ್ಳ ಚಿಕ್ಕ ಎತ್ತನಲ್ಲೇ ಖುಷಿ ಆಪುಂಡು. ಅದ ಮಂಡ ಪೂರ ಗೊಬ್ಬನದ ಎತ್ತು ಕೊರ್ಪೇರತೆ. ಯಾನ್ ಇತ್ತಂಡ ಏನ ಪಂಡ ಎಂಕ ಅವು ಪೂರ ಬೆಡ್ಡದ ಅಡಿಕ್ ಪೂರ ಪೋಪುನತೆ. ಐಕ್ಕೋಸ್ಕರ ಅಂತ ಎತ್ತು ಕೊರ್ಪುಜಿ ಪಂಡ ಏತ್ ಬೋಡ ಆತಿ ಗೊಬ್ಬನ ಈ ಥರ ಜನ ಅಂತಲೇ ಮುಗ್ಲಿ. ಓಡೆ ಜಿಯಾನ್ ಉಲಾಯ್ ಪೋರವಲ್ಲಿ ಒಂಜಿ ಅತ್ತೇನ ಏನು ಉಲಾಯ್ ಕುಂಟಾರ್ದರ ಪಾಡ್ದೆ. ಜಿಯಾನ ಜಿಯಾನ ಲೆತ್ತಂಡಲ ಕೇಂಜು ನಾನು ನಾಲ್ ದಿನ ಬೊಬ್ಬೆ ಪಾಟ್ ಪಾಟ್. ಜಿಯಾನ ಏನು ಜೊತ ಇದೇ ಬಲ ಏನು ಉಲೈ ಕುಂಟಾರ್ದಾರ ಪಾಡ್ದೆ ಇಟ್ಟು ವಯರ್ ಪೂರ ಉಂಡತೆ. ಐಕ್ಕೋಸ್ಕರ ಏನು ಉಲೈ ಕೋಚ್ ಪನ್ಪುನು ಆಯ್ ಪೋಪು ನಡಿಗೆ ಮೋಲಂಡಲ ಪೋಪು ಜೋಲ ಆಯ್ ಬಲ್ಪುನು ಉಲೈ ಹೆಚ್ಚ ಗೊಬ್ಬು ಗೊಬ್ಬುನು ಬಲ್ಪುನು ಉಲೈ ಜಿಯಾನ ಅತ ಜಿಯಾನ.
ಆ ಏನ ಮಲ್ತ ಐನ ಅಲ್ಲ ಮಲ್ಪೋಡು. ತೀರ್ಥ ಪಾಡ್ದು ಗೊಬ್ಬುಲೆ. ಮೂಲು ರಡ್ಡ್ ಜನ ಕುಲೊಂದು ರಡ್ಡ್ ಜನ ಸುರು ಮಲ್ತೇರು ಗೊಬ್ಬರ. ಆಲ್ ಮುಟ್ಟಿನೇ ನೀ ಮುಟ್ಟರ ಬಲ್ಲಿ, ಈ ಮುಟ್ಟಿನ ಅಣ್ಣ ಮುಟ್ಟಿನೇ ನೀ ದೆಪ್ಪರ ಬಲ್ಲಿ. ರಡ್ಡ್ ಜನಲ ನಿಕಲ್ನ ನಿಕಲ್ ಗೊಬ್ಬೋಡು. ಎಜ್ಜಿ ಅವಲೇಗ್ಲ ಬೋಡು ಅಲ್ಲೇ ಅಲ್ಲ ಒಂತೆಯ್ಯ ಅಂತ ಆಲೆ ಮಲ್ಲಿಜ್ಜಿ ಇತ್ತೆ ಅಲ್ಲ ಒಂತೆ ಗೊಬ್ಬಡು ಒಂತೆ ಈಲ ಗೊಬ್ಬಡು ಒಟ್ಟಿಗೆ ಗೊಬ್ಬಡು. ತಂಗಿ ಅಂದತ್ತ ಪಂಡ ಅರಡೆ ಕೇನ್ ದೇತ ನೋಡು, ಅಲ್ಲಿ ಕೊರ್ನ ಮಾತ್ರ ದೇತ ನೋಡು. ಹಾಂ, ಓ ಕಲರ್ ಅವು? Very good. ಹ್ಞೂ. ಯಾನ್ ಇಂಚ ನೀರು ಪಾಡ್ನು. ವಾರಗ್ ಒಂಜಿ ರಡ್ಡ್ ಸರ್ತಿ ಖಾಲಿ ಲೋಟೆ ನೀರು ಪಾಡುವೆ. ಇಂಚಿಂದ ಅಂಚ ಪೂರ ಬರ್ಸ ಪೂರ ಬರ್ಪುನತೆ. ಬರ್ಸ ಬರೊಂದುಂಡು. ಬರ್ಸ ಪೂರ ಬತ್ತನೆ ಇಂಚಿನ ಪಾಡ್ದು ಬುಡ್ಪುನು. ಇಂಚಿನ ತುಳಸಿ ಉಂಗೊಂದು ಪೋಪು ನೀರು ಇದಕ್ಕೋಸ್ಕರ. ವಿಡಿಯೋ ನಾನು ಕಂಟಿನ್ಯೂ ಮಲ್ತೊಂದುಲ್ಲೆ. ದಾದ ಪಂಡ ಚಿನಿಮಲ ಮಧ್ಯಾಹ್ನ ಪೋಯಲು. ಬೊಕ್ಕ ಎನ್ನಲ ಒಂಚೂರು ಕೆಲಸ ಪೂರ ಇತ್ತನ ಮಲ್ತ್ ಗೆತ್ತೊಂಡೆ. ಇನ್ನೇನು ಬಯ್ಯಾಗ ಸ್ಪೆಷಲ್ ಅಡಿಗೆ ಮಲ್ತೊಂದುಲ್ಲೆ. ಸ್ಪೆಷಲ್ ಪಂಡ ಮಸ್ತ್ ಬಗೆ ಪೂರ ದಾಲೆಜ್ಜಿ. ಎನ್ನ ಕಣ್ಣನ ಫೇವ್ರೇಟ್ ನೀರು ದೋಸೆ ಮಲ್ತೊಂದುಲ್ಲೆ. ಬೊಕ್ಕ ಮೀನ್ದ ಕಶ್ಪು ಗೆಡ್ಡೆ ಆಪುನತೆ ನೀರು ದೋಸೆ ಪಂದ್ ಮಲ್ತೊಂದುಲ್ಲೆ. ಪಂಡ ಮೀನು ಕ್ಲೀನ್ ಮಲ್ತದು ಫ್ರಿಜ್ ದೀತೆ. ಕೋಡೆನೆ ತೂದಿಪ್ಪರ್ ನಿಕುಲು ಅವೇ ಮೀನು. ಐನ್ ಮಾತ್ರ ತುಂಡು ತುಂಡು ಮಲ್ದೆ, ರಡ್ಡು ತುಂಡು ಮಲ್ದೆ. ಒಂಜಿ ಮೀನು ರಡ್ಡು ತುಂಡು ಮಲ್ದೆ. ಬೊಕ್ಕ ಒಂಚೂರು ಉಪ್ಪು ಪಾಡ್ದು ದೀತೆನೆ. ಮಸ್ತ್ ಮೆದು ಉಂಡು ಮೀನು, ಫ್ರೆಶ್ ಉಂಡತೆ ಐಕೋಸ್ಕರ. ಬೊಕ್ಕ ಏನಪ್ಪ ಪಂಡ ಮೂಲಿತೆ ನೀರು ದೋಸೆ ಮಲ್ಪುಗ ಪಂದ್ ರೆಡಿ ಮಲ್ತೊಂದುಲ್ಲೆ. ಉಪ್ಪು ಪಾಡ್ದಿಜಿ, ಕಡೆದು ಮಾತ ದೀತೆ. ಕಡೆದೊಂಜಾಡೆನ್ನ ನಾನು ಮೀನ್ದ ಕಶ್ಪು ಕಡೆಯರುಂಡು. ದಾಯಿ ಕಡೆ ತಿಜಿ ಪಂಡುಂಡತೆ. ಎನ್ನ ಏನ ತಾರಾಯಿ ಪೂರ ಮುಗಿತೇನೆ. ಐಕೋಸ್ಕರ ತಾರಾಯಿನ ಕನತ್ತದ ಅವಳು ಐಕೋಸ್ಕರ ಏನು ಕಡೆ ತಿಜಿ. ನಾನು ಇನ್ನೊಂದುಲ್ಲೆ ಅಜ್ಜಿ ಅನ್ನ ಪೊಪ್ಪ ಇತ್ತೆ ಫೋನ್ ಮಲ್ತೇರ್ನ ಬರ್ಪೆ ಅಂದ್ ಅರಡೆನೆ ಕನಪ್ಪವೆ ಅಂದ್. ಅತ್ತಂಡ ಯಾನೆ ಇತ್ತೆ ಪೋಪೆತ್ತೆ ಫಿಶ್ ಜಿಯಾನಲ್ಲೇ ತಾರ ಅಪ್ಪಗನೆ ಕನಪ್ಪೆ ಅಂದ್. ತುಲೀತ ತೆಲ್ಪು ಮಲ್ತೆ. ಈಗ ಹೆಚ್ಚು ತೆಲ್ಪು ಮಲ್ತಂಡ ಲಕ್ಕಾರ ಆಪುಜಿ ಎಂಕ್. ಅವು ಮಲ್ಲ ಪ್ರಾಬ್ಲಮ್. ಕೆಲವೊಬ್ರು ಮಸ್ತ್ ತೆಲ್ಪು ಮಲ್ಪೆರತೆ. ಪಂಡ ಎಲ್ಲ ತೆಲ್ಪು ಮಲ್ಪೆ ಪಂಡ ಇಂಕ ಆತ್ ತೆಲ್ಪು ಆಪುಜಿ. ಅಮ್ಮನಕುಲು ಪೂರ ಮಲ್ಪೆತ್ತಲ್ಲ ಅಂಚ ಆಪುಜಿ.
ಒಪ್ಪುಂಡ ಉಂಡು. ಯಾನ್ ನಿಕ್ಕ್ ತವಕು ಲೆಕ್ಕೊಡು ಎಣ್ಣೆ ಪಾಡ್ರೆ ಇಜ್ಜಿ. ಯಾನ್ ಒಂಚೂರು ಎಣ್ಣೆ ಪಾಡ್ದೆ ದಾಯೆ ಪಂಡ ಎಂಕುಂಡತೆ ಉಂದು ದೋಸೆ ಲಕ್ಕುಜಿ ಎಣ್ಣೆ ಪಾಡ್ಜಿಂಡ ಐಕ್ಕೋಸ್ಕರ. ಊರುಡು ಪೂರಂಡ ಇಂಚಿತ್ತ ಕಾವಲಿ ಅತ್ತು ಇನ್ನ ಬೇತೆ ಕಾವಲಿ ಇಪ್ಪುಂಡತೆ ಐಟ್ ಎನ್ನ ದೋಸೆ ತೂದು ತೆಲ್ಪೊಡ್ಚಿ. ಎಂಕ್ ಇಂಚೆನೆ ಮೈಪರ ಬರ್ಪುಂಡು ದೋಸೆ. ನೀರು ದೋಸೆಗೆ ಮಸ್ತ್ ಸೋಕು ಕೈ ಪಂದೋಡು ಎನ್ನ ಆತ ಪಂದು ಜೊತೆ ಅಂಚ ಪಂಡ ಎಡ್ಡೆ ಆಪುಂಡು ದೋಸೆ ಎಡ್ಡೆ ಆಪುಂಡು. ಅಣ್ಣ ಮಸ್ತ್ ತೆಲ್ಪ ಆಪುಂಡು. ಎಂಕ್ ಅವು ಎಕ್ಕು ಜೊತೆ ಒಟ್ಟಾರೆ ತೀರು ಕೊಟ್ಟು. ದೋಸೆ ಒಂಜಿ ಕೆಲಸ ಅಂಡ ಟೆನ್ಷನ್ ಇಪ್ಪುಜಿ ಇಂದು. ಒರರೆ ಎನ್ನ ಲೈಟರ್ ಪನ್ನೆಕೇನು ಜೈಕ್ಕೋಸ್ಕರ ಒಂದು ಬೆಂಕಿ ಕಡ್ಡಿದ ಒಂದು ದೀಪುಂಡು. ದಾಯೆ ಪಂಡ ಒರರೆ ಚಂಡಿ ಇಪ್ಪುಂಡತೆ ಚಂಡಿ ಆದಿಪ್ಪುಂಡತೆ ಐಕ್ಕೋಸ್ಕರ ಕೊತ್ತಾರೆ ಕೇನುಜಿ. ಚೂರು ದಪ್ಪ ದೋಸೆ ಸ್ವಲ್ಪ ಮಲ್ಪೊಡ. ಈತ ತೆಲ್ಪ್ ಮಂತದೆ ಬೊಕ ಎಂಕ್ ವೀಡಿಯೋ ಇಪ್ಪುಂಡತೆ ಚಾಲೆ ಎಂಕ್ ಕೈಯೇ ಕಟ್ಟುಂಡು ಪಂಡ ಎಂಚ ಆಪುಂಡು ಅದನ್ನ ಏರ್ಲದಾಲ ಪನ್ಪೇರ ಅಂದ ಅಂಚ ಪೂರ ಮಂಡ್ಯಡ್ ಇಪ್ಪುಂಡತೆ. ಯಾನ್ ಇತ್ತನೆ ನಿಜ ಪನ್ಪುನು ದಾದ ಪಂಡ ಕೆಲದಕ್ಕ ಪಂಡ್ರ ಪೂರ ದುಂಪೇರ ತೂಪೇರ ಅಂಡ ಎಂಕ್ ಅಂಚ ಇಜ್ಜಿ. ಯಾನ್ ಇತ್ತನ ಪನೊಂದುಲ್ಲೆ ಪಂಡ ಎಂಕ್ ಒಂಚ ಅಂಚ ಆಪುಂಡು ಏರ್ಲ ತೂಂಡ ದಾದ ಪನ್ಪೇರ ಅಂಚ ಪೂರ ಮಂಡ್ಯಡತೆ ನಡತೊಂದಿಪ್ಪುಂಡತೆ. ಅಂಚ ಇತ್ತನಲ ಹಾಲು ಮಲ್ತೊನ್ನಿ ಯಾನ್ ದೋಸೆ ಮೈ ಏನಲ್ಲ ದೋಸೆ ಎಲ್ಲ ಅಡಿಗೆ ಪೂರ ಮಲ್ಪುನಾಗ. ಯಾನು ವೀಡಿಯೋ ನಡೆಗೆ ಉಂತಾಯಿನಿ ತಾಯಿ ಪಂಡ ಇಂಕ ಕೈ ಕೊಟ್ಟೊಂದು ಇತ್ತೆ ದೋಸೆ ಮೈಪಾರ ಬೊಕ್ಕ ಎಂಚ ಆಪುಣ ಎಂಚ ಆಪುಣ ಅಂದ ತುಲೈತೆ. ನಾಲ್ ದೋಸೆ ಮಲ್ತೆತ್ತ ಜಪ ಒಂದಿಲ್ಲ ನಿಕ್ಲೆಗ್ ಒಂತೆ ಪಂಡ ಒಂತೆ ಸರಿಯಾನೇಟ ಬೊಕ್ಕ ಸರಿ ಆಪುಂಡು ನಮಕ್ ಅಂಚ. ಇತ್ತೆ ಮೂಲೊಂಜಿ ಕಾಯಿ ಒಂದುಂಡು ದೋಸೆ.
ಮುಲ್ತಲೆ ದೋಸೆ ಆ್ಯಂಡ್ ಯಾನ್ ಒಂಜಿ ಕೈಟ್ ಮೊಬೈಲ್ ಬತ್ತೊಂದು ದೋಸೆ ಮೈತೊಂದಿಲ್ಲ ತೂಕ ಆಪುಂಡ ಅಂದ್ ಎಂಕ್ ಅವು ಒಂಜೇ ಕಡೆಟ್ ಉಂತು ನಾನು ಪೋಡಿಗೆ ಒಂದುಂಡು ಅವು ಅರ್ಧಂಬರ್ಧ ಆಂಡ್. ಯಾನ್ ದೋಸೆ ಬೊಕ್ಕ ಮಲ್ಪುನ ತೊಜಪಾಯ್ಜಿ ದಾದ ಪಂಡಂಡ ಎಂಕ್ ಟ್ಯೂಷನ್ ಪಾರ್ಲ ಪುರ್ತಾದಿತ್ತೇಣ ಅಂಚ ಪಕ್ಕ ಪಕ್ಕ ಪೂರ ದೋಸೆ ಮಲ್ತದು ಮೂಲು ದೀತೆ. ಈತ ದೋಸೆ ಆಂಡ್ ಯಾವ ಎಂಕ್ಲೆ ರಾತ್ರಿಗೆ ಅಂಚ ಒಂಚೂರು ನುಪ್ಪುಲ ಮಲ್ತದೆ. ಅದೇ ಪಂಡ ಟಿಫಿನ್ಗೆಲ್ಲೇ ಬೋಡತೆ ಐಕ್ಕೋಸ್ಕರ ಮೂಲಿತ್ತೆ ಕಡೆ ಕಡೆ ಇದು ಅರೆ ಪೈಪ ಕೂಟೆ ನಾನು ಒಂಚೂರು ತೆಲ್ಪು ಮಲ್ಪರುಂಡು. ನಿಜಿಯನ್ನ ಪೊಪ್ಪ ಬನ್ನಗಲ ಲೇಟ್ ಆವು, 12 12.5 ಗಂಟೆ ಮುಟ್ಟ ಆವು ಪಂಡ್ರಾ ಪೂಜಾರ್ನ. ಜಿಯಲ್ಲ ಬರ್ತದೆ ಆಯ್ನ ಕೆಲಸೋಡು ಬಿಸಿ ಇಲ್ಲಿ ಪೂರ ಕಲರ್ ಪೆನ್ಸಿಲ್ ಲಗಡಿ ಮುಂದೆ ಇತ್ತೆ ತೂಡು ನಾನು ಇತ್ತೆ ಎನ್ನ ಕಷ್ಪಾಯಿ ಬೊಕ್ಕ ಇತ್ತೆ ಪೋಡು ಪೂರ ದೆತ್ತಿ ಓಡಿ ಜಿಂಡ ಎಲ್ಲಂಜಿ ಸ್ಕೂಲು ಶುರುವಾನಾಗ ಒಂಜಿ ಲೆಪ್ಪನ್ ಮಸ್ತ್ ತೆಲ್ಪುಲ ಮಲ್ತೊಂದಿಜ್ಜಿ ತಜಪ ನಿಮಿಷ. ಮೀನ್ದ ಕಶ್ಪುಗುಂಡತೆ ಕಾಯಿ ಮುಂಚಿಲ ಶುಂಠಿಲ ಪಾಂಡ ಎಡ್ಡೆ ಆಪುಂಡು. ಐಕೋಸ್ಕರ ಯಾನ್ ಕಾಯಿ ಮುಂಚಿಲ ಶುಂಠಿಲ ಲುಂಬುವೆ ಸುರುಕು. ಶುಂಠಿಲ ಮೂರ್ದು ಪಾಡಿ ನಾನು ಚೂರು ಉಪ್ಪು ಪಾಡ್ದೆ ಅಂಚ ಉಪ್ಪನ್ನು ಮೀನುಗ್ಲ ಪಾಡ್ತೈತೆ. ಅರೆಪ್ಪ ಕುದ್ಯಾಡು.
ತುಲೆ ಮೀನ್ದ ಕಶ್ಪು ರೆಡಿ ಆಂಡ್ ತೂವೊಲಿ. ಒಂದು ಮಾತ್ರ ಕಲರ್ಡು ನಂದು ಮೀನು ಮಸ್ತ್ ಮೆದು ಉಂಡತ್ತೆ. ತುಲೆಗೆ ತೆಲ್ಪು ಮಲ್ತೆ ನೀರು ದೋಸೆಗತ್ತೆ, ಐಕ್ಕೋಸ್ಕರ ಅವು ನಾನಂತೆ ದಪ್ಪ ಒಂದು ಅವು ಕೊತ್ತಂಬರಿ ತಪ್ಪು ಪಾಡ್ನತೆ. ಅಂಚಾದ್ ಪೂರ ಎಂಕ್ ಇಷ್ಟ ಕೊತ್ತಂಬರಿ ತಪ್ಪು, ಐಕ್ಕೋಸ್ಕರ ಗಮ್ಮತ್ ಪಾಡ್ದು ಬಿಡ್ತೆ. ನನ್ನ ವೀಡಿಯೋಗೆ ತೊಜಪಾರ ಪೂರ ಕಲಡ್ಡೆ ಎಣ್ಣ ಕಲಡ್ಡು ಪೋ ಫ್ರೈ ಮಲ್ತಿತ್ತೊಲಿ ಅಂದ ಒಂದು ಉಂಡಿತ್ತೆ ತೂವರ ಬೋಂಡ. ಜಿಯಾನ್ನ ಮೂಲು ವನಸ ಒಂದುಂಡು. ವನಸ್ ಪಂಡ ದೋಸೆ ತಿನ್ನೊಂದುಲ್ಲೆ. ದೋಸೆ ತಿಂದಾಯಿ ಬೊಕ್ಕ ರಡ್ಡು ನುಪ್ಪು ಕೊರಡು ಜೋಕುಲು ಅತೆ ಬಾಜಿ ಎಲ್ಲ ಹಾಕೊಂಡು ಬಂದು. ಬೊಕ್ಕ ಏನಪ್ಪ ಪಂಡ ಯಾನ ಫ್ರೆಶ್ ಆದ್ ಬರ್ತದೆ, ಸಾಕಾದ ಹೋಗುಂಡು. ದಾದ ಪಂಡ ಕಾಂಡೆಡ್ದು ಬೊಕ್ಕ ಅಂಚಿ ಇಂಚಿ ಅಂಚಿ ಇಂಚಿ ಬಲ್ಪುನತೆ. ಅಂಚಾದ್ ಒಂದು ಫ್ರೆಶ್ ಆದ್ ಬತ್ತಂಡಿ ಎಡ್ಡೆ ಆಪುಂಡು. ಒಂಜಿ ನಿಮಿಷ ಉಂಟು, ಎಡ್ಡೆ ಆಪುಂಡು. ಅಂಚ ಜಿಯನ್ನ ಪೊಪ್ಪಲ ನನ ಬರೋಡು ಬತ್ತಿ ಬೊಕ್ಕ ಒಟ್ಟಿಗೆ ಉನ್ಪೊಂದೊಂದು ಕಿಚನ್ ಪೂರ ಕ್ಲೀನ್ ಮಲ್ತ್ ದಿಯ. ಅಂಚ ಜಿಯಾನ್ಗ್ ಮೀನ್ದ ಕಚ್ಪು ಒಂಚೂರು ಖಾರ ಆತನ್ಗೆ ಖಾರನೆ ಮಲ್ತನ್ ದಾದ ಪಂಡ ಒಂತೆ ಎಡ್ಡೆ ಆಪುಂಡತ್ತ ಅಂಚ. ಆ ಫ್ರೆಂಡ್ಸ್, ತೂಕ ಇನಿ ತಾಂಡ ವೀಡಿಯೋ ಇಡೆಗ್ ಎಂಡ್ ಮಲ್ಪೆ. ನೆಕ್ಸ್ಟ್ the video ತಿಕ್ಕುದೆ ಪಂಡ ನಾನು ಒಂಚೂರು ಜಿಯಾನಿಗ್ಲ ಉಂದು ಎಲ್ಲ ಟೀಚರ್ಸ್ ಡೇ ಐತೆ. ಅಂಚಾದ್ ಯಾನ್ ಇನ್ನೊಂದಿಲ್ಲ ಒಂಜಿ ಗ್ರೀಟಿಂಗ್ ಕಾರ್ಡ್ ಮಲ್ಪವೆ ಆನೆ ಕೈಟೆ ಅಂದ್. ಐಕೆ ಟೈಮ್ ತಾಗುಂಡು. ತೂಕ ಐನ್ ತೋಜಪಾರಂಡ ತೋಜಪ್ಪವೆ, ಬೊಕ್ಕ ಒಂಜಿ ವೇಳೆ ತೋಜಪಾರ ಆಯ್ಜಿ ಒಂಜಿ ಪಂಡ ಎನ್ನ ಪಂಡ್ರಾಪುಜಿ ಎನ್ನ ಮನಸ್ಸಂಡ ಇನಿ ಮಲ್ಪೆ. ಅದೇ ಪಂಡ ಎನ್ನ ಮಗೆ ಉಂಡುದು ಲಕ್ಕನಗನೆ ಸಾಧಾರಣ ಒಂಜಿ ಗಂಟೆ ಆಪುಂಡು. ಅಂಚ ತೂವೊಡು ಐನಂದ್ ತೂಕ ಮಲ್ತೆಂಡ ತೋಜಪ್ಪವೆ ನಿಕ್ಲೆಗ್, ಅತ್ತಂಡ ಏನಂದ್ ಪನ್ಪೆ ಎಲ್ಲ ನಿಕ್ಲೆ. ಅತ್ತಂಡ ಒಂಜಿ ಪೆನ್ನು ಕೊರ್ದು ಕಡಪುರ್ನೊಂದು ಟೀಚರ್ಸ್ ಡೇ ಇತ್ತ ಲೆಕ್ಕೊಡು. ಅಂಚ ಆ ಫ್ರೆಂಡ್ಸ್, ಇನ್ನಿತ್ತ ಎಲ್ಲೆ ವೀಡಿಯೋ ನೀಡಿಗೆ ಎಂಡ್ ಮಲ್ಪೆ. ನೆಕ್ಸ್ಟ್ the video ತಿಕ್ಕು ಅತ್ನೇಟ ಮಾತೆರೆಗ್ಲ ಬಾಯ್ ಬಾಯ್.